ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಕೂಡ ಆ ಕಠಿಣತೆಯನ್ನು ಎದುರಿಸಿದ್ಲು.
ಹಾಂ,
ನೀವು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಆ ಸಂಚಾರದ ಕಠಿಣತೆಯ ಅನುಭವ ಹೆಂಗಿತ್ತು ನಿಮಗೆ? ಅಥವಾ ಕಾಲ ಬದಲಿ ಇತ್ತು ಅಂತೀರಾ?
ನನಗೆ ಇಲ್ಲ, ಕಾಲ ಏನು ನನಗೆ ವ್ಯತ್ಯಾಸ ಏನೂ ಕಂಡಿಲ್ಲ.
ಹ್ಞೂ
ಇನ್ನೂ ಸ್ವಲ್ಪ ಹೆಚ್ಚು ಅನುಕೂಲ ಆಗಿದೆ ಅನಿಸಿದೆ ನನಗೆ.
ಹ್ಞೂ
ಅಕ್ಕ ಮಹಾದೇವಿ ಎದುರಿಸಿದ ಕಷ್ಟಗಳು ನನಗೆ ಬಂದಿಲ್ಲ. ಬಹುಶಃ ನಮ್ಮೆಲ್ಲ ಕಷ್ಟವನ್ನು ಅವರು ನುಂಗಿ ಹಾಕಿದ್ದಾರೆ, ನಮಗೆ ದಾರಿಯನ್ನು ಪ್ರಶಸ್ತಗೊಳಿಸಿದ್ದಾರೆ.
ಅನುಭವಿಸುವ ಹ್ಞೂ
ನಾವು ಹೆಜ್ಜೆ ಇಡೋದಷ್ಟೇ ಕೆಲಸ ಅಂತ ಅನಿಸಿತ್ತು.
ಹ್ಞೂ
ಯಾಕೆಂದರೆ ಅವ್ರ ವಚನಗಳಿದೆ ನಮ್ಮ ಮುಂದೆ, ಮತ್ತು ಅಕ್ಕ ಮಹಾದೇವಿ ಮಾದರಿಯಾಗಿರೋದ್ರಿಂದ ನಮಗೆ ಕಷ್ಟ ಆಗಿಲ್ಲ ಅಂತ.
ಹಾಂ ಅಲ್ಲಿಂದ ಕಾಲೇಜ್ಗಳಿಗೆ
ನಾನು ಯೂನಿವರ್ಸಿಟಿನಿಂದ ಶುರು ಮಾಡಿದೆ. ಅಲ್ಲಿ ಹೋಗಿ ಸಂಚಾರದ ಘೋಷಣೆ, ಪರಿವ್ರಾಜಕ ಅವಧಿಯ ಘೋಷಣೆ ಮಾಡಿಕೊಂಡು ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲೇ ನಾನೊಂದು ಮೂರು ತಿಂಗಳು ಡಿಪಾರ್ಟ್ಮೆಂಟಿಂದ ಡಿಪಾರ್ಟ್ಮೆಂಟಿಗೆ ಸಂಚಾರ ಅಂತ ಹಾಕ್ಕೊಂಡು ಅಲ್ಲಿ ವ್ಯಾಸಂಗ ವಿಸ್ತೀರ್ಣ ಶಿಬಿರಗಳಲ್ಲಿ ನನಗೆ ಒಂದು ರೆಕಗ್ನಿಷನ್ ಸಿಕ್ಕು.
ಹ್ಞೂ ಹ್ಞೂ
ಆ ಬಳಿಕ ನಾನು ಯೂನಿವರ್ಸಿಟಿ ಎಫಿಲಿಯೇಟೆಡ್ ಕಾಲೇಜಸ್ಗೆಲ್ಲ ಯೂನಿವರ್ಸಿಟಿಯಿಂದಲೇ ಒಂದು ಸರ್ಕ್ಯುಲರ್ ಹೋಗಿ ಇದು ಉಪಯುಕ್ತ ಇದೆ ಅಂದರೆ ಅವರು ಯಾವ ಥರ ಗುರುತಿಸಿದ್ರು ಅಂದರೆ ನನ್ನನ್ನು, ಏನನ್ನು ನಾವು ಮಕ್ಕಳಿಗೆ ಶಾಲಾ ಪಠ್ಯಕ್ರಮದ ಮೂಲಕ ಹೇಳ್ಕೊಡೋಕ್ಕಾಗ್ತಿಲ್ಲ ಅಥವಾ ಅವರು ಕಲಿಯೋಕ್ಕಾಗ್ತಿಲ್ಲ, ಆದರೆ ಅವ್ರ ಬದುಕಿಗೆ ತುಂಬ ಅವಶ್ಯಕತೆ ಇದೆ, ಅದನ್ನು ಇವರು ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಅದು ಅಗತ್ಯ ಇದೆ. ಹ್ಞೂ
ಇದು ಪಠ್ಯಕ್ರಮ, ಇವ್ರು ಹೇಳೋದು ಪಠ್ಯಕ್ರಮದಲ್ಲಿ ಇಲ್ಲ, ಆದರೂ ವಿದ್ಯಾರ್ಥಿಗಳಿಗೆ ಇದರ ಅವಶ್ಯಕತೆ ಇದೇ ವಯಸ್ಸಿನಲ್ಲೇ ಬೇಕು.
ಇಲ್ಲ, ಹ್ಞೂ ಇದೇ ಫಲವತ್ತಾದ ಹದವಾದ ಸಮಯ.
ಇಂಥ ಕೆಲಸ ಹಾಂ ಈ ಸಮಯ ಈ ಸಮಯ ಮಿಂಚಿ ಹೋದರೆ ಅವರಿಗೆ ಅದನ್ನು ಸ್ವೀಕಾರ ಮಾಡೋದಕ್ಕೆ ಬದುಕು ಬಿಟ್ಕೊಡಲ್ಲ, ಅವರಿಗೆ ವ್ಯವಧಾನ ಇರೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಮಿದುಳಿನ ಬೆಳವಣಿಗೆ ಪೂರ್ಣ ಆದ ಮೇಲೆ ಅದನ್ನು ಗ್ರಹಿಸೋ ಶಕ್ತಿನೂ ಕೂಡ ಇರೋದಿಲ್ಲ. ಈ ಒಂದು ಸಮಯದಲ್ಲಿಯೇ ಈ ವಿಚಾರಗಳು ಬಿತ್ತಲ್ಪಡಬೇಕು, ನಾವು ಮಾಡದೇ ಇರೋ ಕೆಲಸನ ಇವರು ಮಾಡ್ತಿದ್ದಾರೆ ಅಂತ ಅವರು ನನ್ನನ್ನು ಗುರುತಿಸಿ ಪ್ರೋತ್ಸಾಹಿಸಿ ಒಬ್ಬ ವಿದ್ವಾಂಸರಿಗೆ, ಅಂದರೆ ತುಂಬ ಹೆಸರುವಾಸಿಯಾದವರಿಗೆ ಅಥವಾ ವಿದ್ವಾಂಸರಿಗೆ ಕೊಡೋ ಅವಕಾಶವನ್ನು ನನಗೆ ವ್ಯಾಸಂಗ ವಿಸ್ತೀರ್ಣ ಶಿಬಿರಗಳಲ್ಲಿ ಕೊಟ್ಟಿದ್ದು. ನಾನು ಅವಾಗ ತುಂಬ ಚಿಕ್ಕ ಹುಡುಗಿ, ಆದರೆ ಅಷ್ಟು ಪ್ರಮಾಣದಲ್ಲಿ ನನಗೆ ಯೂನಿವರ್ಸಿಟಿ ನನ್ನನ್ನು ಗುರುತಿಸಿ ಪ್ರೋತ್ಸಾಹಿಸಿ ಮತ್ತು ಸಂಚಾರಕ್ಕೆ ನನಗೆಲ್ಲ ರೀತಿಯ ಅನುಕೂಲ, ಅಂದರೆ ನನಗೆ ಒಂದು ವಸತಿ ಬೇಕಿತ್ತು, ಆಹಾರ ಬೇಕಿತ್ತು, ಮತ್ತು ನನ್ನ ಚಿಂತನೆ ಅಧ್ಯಯನಕ್ಕೆ ಮತ್ತು ಅಧ್ಯಾಪನಕ್ಕೆ ಬೇಕಾಗೋ ಒಂದು ಪರಿಸರ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಸರ್ಕ್ಯುಲರ್ನಲ್ಲಿ ಹಾಕಿ ನನಗೆ ಫ್ರೀ ಅಕಾಮಿಡೇಷನ್ ಸಿಕ್ಕಬೇಕು, ಆಹಾರ ಸಿಕ್ಕಬೇಕು, ನನಗೊಂದಿಷ್ಟು ಹಣಕಾಸಿನ ಅನುಕೂಲತೆ ಸಿಕ್ಕಬೇಕು, ಮತ್ತು ನನ್ನ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಅಧ್ಯಯನ ಮತ್ತು ಅಧ್ಯಾಪನ ಎರಡಕ್ಕೂ ಕೂಡ ಪರಿಸರ ಸಿಕ್ಕಬೇಕು. ಈ ರೀತಿಯಲ್ಲಿ ಸರ್ಕ್ಯುಲರ್ ಕಳಿಸಿ ಆಸಕ್ತ ವಿದ್ಯಾಲಯದವರು ನನಗೆ ಬರಮಾಡಿಕೊಳ್ತಿದ್ರು, ಅಥವಾ ನಾನಾಗಿಯೇ ವಿದ್ಯಾಲಯಗಳಿಗೆ ಹೋದರೂ ಕೂಡ ನನಗೆ ಅಲ್ಲಿ ಅನುಕೂಲತೆಗಳು ಸಿಗ್ತಿತ್ತು. ಇದರಿಂದ ನನಗೆ ಸಂಚಾರಕ್ಕೆ ಒಂದು ವೇದಿಕೆ ಸಿಕ್ತು. ಅದು ಹಾಗೆ ಪ್ರಾರಂಭ ಆದಮೇಲೆ ನಾನು ನಾನೇ ಬಲಿಷ್ಠ ಆದಂಗೆಲ್ಲ ಒಂದಿಷ್ಟು ನಾನು ನಾನೇ ರೂಪಿಸ್ಕೊಳ್ತಾ ರೂಪಿಸ್ಕೊಳ್ತಾ ಒಂದಿಷ್ಟು ಹೆಚ್ಚು ಅವಧಿಯ ತರಗತಿಗಳನ್ನು ಶಾಲಾ ಆಡಳಿತದ ಸಹಾಯ ತಕ್ಕೊಂಡು ಹೆಚ್ಚು ಅವಧಿಯ ತರಗತಿಗಳನ್ನು ಕೊಡೋಕ್ಕೆ ಶುರು ಮಾಡಿದೆ.
ಹ್ಞೂ
ಆಮೇಲೆ ನಾನೇನು ಪಾಠ ಮಾಡ್ತೇನೆ, ನಾನು ಪುಸ್ತಕ ಓದೋದು ಬಿಟ್ಟೆ.
ಹ್ಞೂ
ಸನ್ಯಾಸ ತಗೊಂಡಿದ್ದೆ ನಾನು, ಪುಸ್ತಕ ಸನ್ಯಾಸ ಅಂದರೆ ಗ್ರಂಥ ಸನ್ಯಾಸ ಅಂದರೆ ಗ್ರಂಥಗಳ ಅಧ್ಯಯನ ನಾನು ಬಿಟ್ಟು ಬಿಟ್ಟೆ ಬಿಟ್ಬಿಟ್ಟೆ.
ಹ್ಞೂ ಥಿಯರಿ ಬಿಟ್ಟುಬಿಟ್ರಿ.
ಏನಿದ್ರೂ ಗುರುವಿನ ಹತ್ತಿರ ಕೂತ್ಕೊಂಡು ನಾನು ಏನು ಕೇಳ್ತೀನಿ, ಅನುಭಾವಿಗಳಿಂದ ಚರ್ಚೆ ಮಾಡಿ ನಾನು ಏನು ತಿಳ್ಕೊಳ್ತೀನಿ, ಮತ್ತು ಮಕ್ಕಳ ಮುಂದೆ ಹೋಗಿ ನಿಂತಾಗ ನನ್ನ ಮನಸ್ಸಿನಿಂದ ಏನು ಭಾವನೆಗಳು ಹೊರಗೆ ಬರುತ್ತೆ ಅದನ್ನು ನಾನು ನೋಟ್ಸ್ ರೂಪದಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ.
ಹ್ಞೂ
ಅದನ್ನು ಪ್ರಿಂಟ್ ಹಾಕಿ ನಾನು ಮಕ್ಕಳಿಗೆ ಕೊಡುವೆ, ವರ್ಡ್ ಟು ವರ್ಡ್.
ಹ್ಞೂ
ನಾನು ಏನು ಪಾಠ ಮಾಡ್ತಿದ್ದೆ ಶಬ್ದಶಃ ಅದನ್ನು ಫಾಲೋ ಅಪ್ ಮಟೀರಿಯಲ್ ಅಂತ ಕೊಟ್ಟು ನಾನು ಮುಂದೆ ಹೋಗ್ತಿದ್ದೆ.
ಎಷ್ಟು ಗಂಟೆದು ಇರ್ತಿತ್ತು ಒಂದು ಅವಧಿ ತಮ್ಮದು?
ಒಂದು ಪೀರಿಯಡ್ ನಲವತ್ತೈದು ನಿಮಿಷ.
ನಲವತ್ತೈದು ನಿಮಿಷ.
ಆಮೇಲೆ ಅವರು ಇಂಟ್ರೆಸ್ಟ್ ತಗೊಂಡ್ರೆ ಎರಡೂವರೆ ಗಂಟೆ, ಆರು ಗಂಟೆ, ಎಂಟು ಗಂಟೆವರೆಗೂ ಕೂತ್ಕೊಂಡು ಪಾಠ ಕೇಳಿದವರು ಇದ್ದಾರೆ.
ಅಷ್ಟು ಅನುಭವ ಆಯಿತು ನೀವು.
ಓ ಎಸ್, ಅಂದರೆ ಅವ್ರಿಗೆ ಬೇಕಾಗಿರೋದೇ ನಾನು ಹೇಳುವೆ, ಅವರನ್ನೇ ಓದುವೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪುಸ್ತಕ ಇಲ್ಲಲ್ಲ, ಅವರ ಮನಸ್ಸು ಎದುರುಗಡೆ ಯಾರು ಕೂತಿರ್ತಾರೋ ಅವರನ್ನೇ ಓದೋಕ್ಕೆ ಶುರು ಮಾಡ್ತಿದ್ದೆ ನಾನು.
ಯಾವ ಮೆಥಡಾಲಜಿಯನ್ನು ನೀವು ಬಳಸ್ಕೊಂಡ್ರಿ?
ಏನಿಲ್ಲ, ನನ್ನ ಮನಸ್ಸು ಅದು. ನಾನು ಧ್ಯಾನ ಮಾಡ್ತಿದ್ದೆ, ಧ್ಯಾನದಲ್ಲಿ ನಾನು ಶೂನ್ಯ ಸ್ಥಿತಿಗೆ ಬ ತಂದ್ಕೋತಿದ್ದೆ ನನ್ನನ್ನು. ಯಾವ ಆರೋಪ ಇಲ್ಲ, ಭೂತಕಾಲದ ಕಲ್ಪನೆಗಳಿಲ್ಲ, ಆರೋಪ ಇಲ್ಲ, ಅಲ್ಲಿ ಓದಿದ್ದು ಇಲ್ಲಿ ಕೇಳಿದ್ದು ಹಾಗಿಲ್ಲ. ಅವರೇನು ಪ್ರಶ್ನೆ ಕೇಳ್ತಾರೆ ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಹೋಗ್ತಿದ್ದೆ. ಮತ್ತು ಅವರಿಗೆ ಸಂಬಂಧಿಸಿರೋ ಪ್ರಶ್ನೆಯನ್ನೇ ಅವರು ಕೇಳಬೇಕಾಗಿತ್ತು.
ಹ್ಞೂ
ಅದರಿಂದ ನಾನೊಂದು ಫ್ರೇಮ್ ಹಾಕ್ಕೊಂಡೆ ಅವರಿಗೆ ಪ್ರಶ್ನೆ ಕೇಳೋಕ್ಕೆ. ಒಂದು ಫ್ರೇಮ್ ಅಂದರೆ ಆರೋಗ್ಯ ಸೂತ್ರಗಳು, ನೀತಿ ರಹಸ್ಯ, ಧರ್ಮ ಸೂಕ್ಷ್ಮ, ವಿಜ್ಞಾನ ವಿಕಾಸ, ಯೋಗ ಮಾರ್ಗಸೂಚಿ, ಈ ಐದು ಟೈಟಲ್ ಕೆಳಗೆ ಅವ್ರು ಆಯ್ಕೆ ಮಾಡ್ಕೋಬೋದಿತ್ತು.
ಹ್ಞೂ ಯಾವುದು ಬೇಕು ಅವ್ರಿಗೆ?
ಹಾಂ, ಆ ಆಯ್ಕೆನಲ್ಲಿ ನಾನು ಈಗ ಶಾಸ್ತ್ರಗಳಲ್ಲಿ ಏನು ಬರೆದಿರತ್ತೆ ಅದಕ್ಕಿಂತ ಮುಂಚಿನ ಸಂಗತಿಗಳ ಬಗ್ಗೆ ಬೆಳಕು ಚೆಲ್ಲೋದು ಅಂತ ನಾನು ಇಟ್ಕೊಂಡಿದ್ದು.
ಹ್ಞೂ
ಈಗ ಆರೋಗ್ಯ ಆರೋಗ್ಯ ಶಾಸ್ತ್ರ ಅಂದ ತಕ್ಷಣ ಆಹಾರದಿಂದ ಶುರುವಾಗುತ್ತೆ, ವಿಟಮಿನ್ಸು, ಮಿನರಲ್ ಹೀಗೆ ಶುರುವಾಗುತ್ತಲ್ವ. ಅದಕ್ಕಿಂತ ಮುನ್ನ, ಆಹಾರಕ್ಕೂ ಮುನ್ನ ಅಂದರೆ ಗ್ರಂಥದಲ್ಲಿ ಬರೆಯೋಕ್ಕೆ ಸಾಧ್ಯ ಇಲ್ಲ, ಕೇವಲ ಗುರು ಶಿಷ್ಯರ ನಡುವೆ ಮಾತ್ರ ಇರುವಂತಹ ಕೆಲವು ರಹಸ್ಯಗಳು, ಅದನ್ನು ಬರೆಯೋಕ್ಕಾಗಲ್ಲ.
ಹ್ಞೂ
ಶಾಸ್ತ್ರ ರೂಪ ಕೊಡೋಕ್ಕಾಗಲ್ಲ. ಅಂಥದ್ದನ್ನು ನಾನು ಚರ್ಚೆ ಮಾಡುವೆ.
ಓಕೆ.
ಹಾಂ, ಶಾಸ್ತ್ರಗಳಿಗೆ ಅತೀತವಾದದ್ದು, ಶಾಸ್ತ್ರಗಳಲ್ಲಿ ಬರೆದಿಡಕ್ಕೆ ಆಗದೆ ಇರೋದು.
ಆ ಅತೀತ ಅನುಭವ ಆ ವಯಸ್ಸಿಗೆ ಮಕ್ಕಳಿಗೆ ಸಾಧ್ಯ ಅಂತೀರಿ?
ತುಂಬ ಸುಲಭ, ತುಂಬ ಸುಲಭವಾಗಿ ನಾನು ಅಂದರೆ ಅದು ನನಗೆ ಅದು ಹೇಗೆ ನಾನು ಅವರು ಎದುರುಗಡೆ ಹೋಗಿ ನಿಂತಾಗ ನನಗೆ ಸಹಜ ಅದು ಬಂದುಬಿಡೋದು.
ಹ್ಞೂ ಹ್ಞೂ
ಉದಾಹರಣೆಗೆ ಈಗ ಆರೋಗ್ಯ ಪಾಠ ಬೇಕು ಅಂತ ಮಕ್ಕಳು ಕೇಳಿದಾಗ ನಾನು ಅವರು ಯಾವುದೇ ರೋಗ ಹೇಳಿದರೂ ಕೂಡ ನಾನು ರೋಗದ ಬಗ್ಗೆ ಚರ್ಚೆ ಮಾಡ್ತಿರಲಿಲ್ಲ, ರೋಗ ಔಷಧಿ ಬಗ್ಗೆ ಚರ್ಚೆ ಮಾಡ್ತಿರಲಿಲ್ಲ.
ಹ್ಞೂ
ಆದರೆ ಆರೋಗ್ಯ ನಿಯಮದ ಬಗ್ಗೆ ಚರ್ಚೆ ಮಾಡ್ತಿದ್ದೆ.
ಹ್ಞೂ
ನಮ್ಮ ಒಳಗಿರೋ ಆರೋಗ್ಯ ಶಕ್ತಿಯನ್ನು ಹೆಚ್ಚಿಸ್ಕೊಂಡ್ರೆ ರೋಗ ಅದು ಏನು ಮಾಡಲ್ಲ.
ಹ್ಞೂ
ರೋಗಗಳು ಇದ್ದೇ ಇರುತ್ತೆ, ವಯೋಮಾನಕ್ಕನುಗುಣವಾಗಿ ಅದು ಪ್ರಕಟ ಆಗ್ತಾನೆ ಇರುತ್ತೆ. ನಮ್ಮ ಶಕ್ತಿ ಕಡಿಮೆ ಆಗೋದ್ರಿಂದ ಅದು ನನಗೆ ಅಡೆತಡೆ ಮಾಡುತ್ತೆ.
ರೆಸಿಸ್ಟೆನ್ಸ್ ಪವರ್ ಅಂತ.
ಹಾಂ ಹಾಂ ನನ್ನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ನಾನು ಏನು ಆರೋಗ್ಯ ನಿಯಮ ಪಾಲಿಸಿದರೆ ರೋಗನ ಅದು ನನಗೆ ಅಡೆತಡೆ ಮಾಡ್ದಂಗೆ ನಾನು ಬದುಕಬಹುದು, ಆ ಥರ ಹೇಳ್ಕೊಡ್ತಿದ್ದೆ. ಆಮೇಲೆ ಈಗ ಅನ್ನ ಆಹಾರಕ್ಕೆ ಮುನ್ನ ಈ ಪಂಚಮಹಾಭೂತಗಳ ಸೇವನೆ.
ಹ್ಞೂ
ಅನ್ನ ಉಣ್ಬೋದು, ಹಸಿವೆಗೆ ಅನ್ನನೇ ಮುಖ್ಯ ಅನ್ನೋ ಒಂದು ಕಲ್ಪನೆ ಇರುತ್ತೆ.
ಹ್ಞೂ
ಈಗ ಅದನ್ನು ಸರ್ಕಾರ ಮಾಡುತ್ತೆ, ಅಂದರೆ ಹಸ್ ಯಾರೂ ಹಸ್ಕೊಂಡಿರಬಾರ್ದು, ಎಲ್ಲರಿಗೂ ಬಿಸಿ ಊಟ ಬೇಕು. ಅದು ಸರ್ಕಾರ ಮತ್ತು ನಮ್ಮ ದೇಶದ ಸಂವಿಧಾನ ಮೂಲಭೂತ ಶಿಕ್ಷಣ ಮತ್ತು ಮೂಲಭೂತ ಅವಶ್ಯಕತೆಗಳನ್ನು ಒದಗಿಸ್ಕೊಡುತ್ತೆ. ಆದರೆ ನಾನು ಪಾಠ ಮಾಡೋದು ಇದಕ್ಕೋಸ್ಕರ ಅಲ್ಲ, ಹಸಿವೆ ಅನ್ನ ಅದಕ್ಕೋಸ್ಕರ ಅಲ್ಲ, ಅಥವಾ ಸಂವಿಧಾನಾತ್ಮಕವಾದ ಶಾಸನಗಳನ್ನು ಹೇಳೋದಲ್ಲ. ಬದುಕಿನ ಸಂವಿಧಾನ, ಅನುಶಾಸನ ಅಂದರೆ ಅನ್ನ ಆಹಾರ ಇದು ಮೊದಲ ಅವಶ್ಯಕತೆ ಅಲ್ಲ, ಅದು ಆರನೆಯ ಅವಶ್ಯಕತೆ.
ಹ್ಞೂ ಹ್ಞೂ ಹಾಗಿದ್ರೆ ಮೊದಲನೇದ್ದೇನು ಮೂಲ?
ಹಾಂ, ಕುತೂಹಲ ಹುಟ್ಟಿಸಿಬಿಟ್ಟು ಅವರಿಗೆ ಪಂಚಮಹಾಭೂತಗಳ ಬಗ್ಗೆ ಪರಿಚಯ ಮಾಡಿಕೊಡೋದು.
ಹ್ಞೂ
ಆಕಾಶದಿಂದ ಹೇಗೆ ನಾನು ಶಕ್ತಿಯನ್ನು ಸೇವಿಸಬಹುದು, ಗಾಳಿಯಿಂದ ಹೇಗೆ ಶಕ್ತಿ ಸೇವಿಸ್ಬೋದು, ನೀರು, ಸೂರ್ಯಕಿರಣಗಳು, ಭೂಮಿಯಿಂದ ನಾನು ಹೇಗೆ ಅನ್ನ ಹೇಗೆ ಸೇವನೆ ಮಾಡ್ತೀನೋ ಹಾಗೆ ಈ ಪಂಚಮಹಾಭೂತಗಳ ಒಂದು ಶಕ್ತಿಯನ್ನು ನಾನು ಹೇಗೆ ಸೇವನೆ ಮಾಡಬೇಕು, ಮತ್ತು ಇದು ಮೊದಲ ಅವಶ್ಯಕತೆ.
ಹ್ಞೂ ಹ್ಞೂ
ಆ ಬಳಿಕ ನಿನಗೆ ಒಳಗಿನಿಂದ ವಿವೇಕ ಹುಟ್ಕೊಳ್ಳುತ್ತೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ.
ಹ್ಞೂ
ಯಾರೂ ಹೇಳಬೇಕಾಗಿಲ್ಲ, ಆಗ ಅರಿವು ಹುಟ್ಕೊಳ್ಳತ್ತೆ. ಈ ಐದು ಶಾ ಅನುಶಾಸನಗಳನ್ನು ನೀನು ಪಾಲಿಸೋದಾದರೆ, ಪಂಚಮಹಾಭೂತಗಳಿಂದ ಅನುಶಾಸಿತಗೊಳ್ಳೋದಾದರೆ ಒಳಗಿನಿಂದ ಒಂದು ಅರಿವಿನ ಶರೀರದ ರಚನೆ ಆಗುತ್ತೆ. ಹೆಂಗೆ ಉಸಿರಾಟದ ಒಂದು ದೇಹ ಇದೆಯೋ ಹಾಗೆ ಅರಿವು ಅನ್ನೋ ಉಸಿರು ಸ್ಫುರಣೆ ಆಗಕ್ಕೆ ಶುರುವಾಗತ್ತೆ.
ಆ ಅರಿವು ನನಗೆ ಯಾವ ಆಹಾರ ಸೇವಿಸಬೇಕು, ಯಾವ ಆಹಾರ ಸೇವಿಸಬಾರ್ದು ಅನ್ನೋ ವಿವೇಕನ ತನ್ನಷ್ಟಕ್ಕೆ ತಾನೇ ತಂದುಕೊಡತ್ತೆ. ಇಲ್ಲ ಅಂದರೆ ನೀನು ಇದು ತಿನ್ನಬೇಡ, ಇದು ತಿನ್ನು ಅಂತ ಹೇಳ್ತಾ ಹೋಗಬೇಕಾಗತ್ತೆ, ಕೋಲ್ ತಗೋಬೇಕಾಗತ್ತೆ ಅಲ್ವಾ?
ನಕಾರಾತ್ಮಕ ಆಗುತ್ತೆ.
ಹಾಂ, ಒಳಗೆ ಅರಿವು ಬಂದುಬಿಟ್ರೆ ಅವನು ಸಹಜ ಆಯ್ಕೆ ಮಾಡ್ಕೊಳ್ತಾನೆ.
ಶರಣರ ಉದ್ದೇಶನೂ ಅರಿವೇ ಗುರು ಇತ್ತಲ್ಲ.
ಹಾಂ, ಎಸ್ ಎಸ್ ಹಾಗೆ ಹೇಳೋದನ್ನೇ ಒಳ ಅರಿವು, ನನ್ನ ಅರಿವೇ ಗುರು ಅಂದರೆ ಸಾಮಾನ್ಯವಾಗಿ ನಾವು ಅರಿವುಳ್ಳವನು ಗುರು ಹಾಗೆ ವ್ಯಾಖ್ಯೆ ಮಾಡ್ತೀವಿ.
ಹ್ಞೂ ಹ್ಞೂ
ಹಾಗೆಲ್ಲ ಅರಿವುಳ್ಳವನು ಗುರು ಅಂತ ಅಲ್ಲ, ಅರಿವು ಉಳ್ಳವನು ಗುರುವನ್ನು ಯಾವ ರೂಪದಲ್ಲಾದರೂ ಗ್ರಹಿಸಬಲ್ಲನು.
ಹ್ಞೂ.